ಮನಮೋಹನ್ ಸಿಂಗ್ ಸರ್ಕಾರವಿದ್ದಾಗ ಸಾಲ ಮನ್ನಾವಾಗಿತ್ತು, ನಂತರ ಸಿದ್ದರಾಮಯ್ಯ ಸರ್ಕಾರದಲ್ಲೂ 50,000 ರೂಪಾಯಿ ಸಾಲ ಮನ್ನಾ ಮಾಡಲಾಗಿತ್ತು ಎಂದು shivamogga ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ಹೇಳಿದರು. ಶಿಕಾರಿಪುರದ ಸುತ್ತಮುತ್ತ ಮತಯಾಚನೆ ಮಾಡಿ ಶಿಕಾರಿಪುರದಲ್ಲಿ ಸಭಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಸರ್ಕಾರಗಳು ಸಾಲ ಮನ್ನಾ ಮಾಡಿದ್ದಾವೆ, ರಾಷ್ಟ್ರ ನಾಯಕರು ಸಂಪೂರ್ಣ ಸಾಲ ಮನ್ನಾ ಮಾಡುವುದರಲ್ಲಿ ಚಿಂತನೆ ನಡೆಸ್ತಾ ಇದ್ದಾರೆ. ಇನ್ನು ರೈತರಿಗೆ ಬೆಂಬಲ ಬೆಲೆ ಕೊಡುವ ನಿಟ್ಟಿನಲ್ಲಿ ನಮ್ಮ ಪಕ್ಷದಿಂದ ಹೊಸ ಯೋಜನೆ ಬರುತ್ತಿದೆ ಎಂದರು.
ಈ ಒಂದು ವೇದಿಕೆಯಲ್ಲಿ ನಮ್ಮ ಮಹಿಳಾ ಹೆಣ್ಣು ಮಕ್ಕಳ ಸಾಗರಗೌಡಂತ ತಮ್ಮೆಲ್ಲರಿಗೂ ವಂದಿಸ್ತಾರೆ. ಈಗ
ಎರಡು ಸಮಸ್ಯೆನ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಒಂದು ಸಾಲ ಮನ್ನಾ, ನಮ್ಮ ಮನಮೋಹನ್ ಸಿಂಗ್ ಅವರ ಗೌರ್ಮೆಂಟ್ ಇದ್ದಾಗ ಸಾಲ ಮನ್ನಾ ಆಗಿತ್ತು. ಅದಾದಮೇಲೆ ನಮ್ಮ ಸಿದ್ದರಾಮಯ್ಯ ಅವರ ಗೌರ್ಮೆಂಟಲ್ಲಿ 50,000 ರೂಪಾಯಿಯಷ್ಟು ಸಾಲ ಮನ್ನಾ ಆಗಿತ್ತು. ಈಗ ಮತ್ತೆ ನಮ್ಮ ರಾಷ್ಟ್ರ ನಾಯಕರು ಸಂಪೂರ್ಣ ಸಾಲ ಮನ್ನಾ ಮಾಡುವುದರ ಬಗ್ಗೆ ಒಂದು ದೊಡ್ಡ ಯೋಜನೆ ಇದೆ. ಅದು ಅದು ಆಗೇ ಆಗುತ್ತೆ ಅನ್ನೋ ನಂಬಿಕೆ ನಮ್ಮೆಲ್ಲರಿಗೂ ಇದೆ. ಆಮೇಲೆ ಇನ್ನು ಎರಡನೇದಾಗಿ ಬೆಂಬಲ ಬೆಲೆ. ರೈತರು ಏನೇ ಬೆಳಿಬೇಕಾದ್ರೂ ಒಂದು ತರಕಾರಿ ಇರ್ಬೋದು, ಹಣ್ಣು ಇರ್ಬೋದು, ಅಕ್ಕಿ ಇರ್ಬೋದು, ಏನಾದರೂ ಬೆಳೆಯೋಕೆ ಹೋದ್ರೆ 3 ತಿಂಗಳಿಂದ 6 ತಿಂಗಳಷ್ಟು ಅವರು ಕಷ್ಟಪಟ್ಟು ಬಿಸಿಲಲ್ಲಿ ಉಟ್ಟು ಎಲ್ಲ ಮಾಡಿ ಅವ್ರು ತೆಗೆದ್ರೆ ಅದಕ್ಕೆ ಮಧ್ಯವರ್ತಿಗಳು ಬಂದು ಆ ದುಡ್ಡು ತಗೊಂಡು ಹೋಗ್ಬಿಡ್ತಾರೆ. ಅವ್ರ ಕೈಗೆ, ಬೆಳೆದ ಕೈಗಳಿಗೆ, ದುಡ್ದ ಕೈಗಳಿಗೆ ಏನೂ ಬರೋದಿಲ್ಲ. ಸೊ ಇದರ ಬಗ್ಗೆ ಕೂಡ ನಮ್ಮ ಪಕ್ಷದಿಂದ ಬೆಂಬಲ ಬೆಲೆ ಕೊಡುವುದರ ಬಗ್ಗೆ ಕೂಡ ಒಂದು ಹೊಸ ಯೋಜನೆ ಬರ್ತಾ ಇದೆ. ಆಮೇಲೆ ಕಾಂಗ್ರೆಸ್ ಪಕ್ಷದ ಹಲವಾರು ಯೋಜನೆಗಳು ಈಗ ಸದ್ಯಕ್ಕೆ ಮತ್ತೆ ಮತ್ತೆ 5 ಬರ್ತಾ ಇದೆ. ಇವಾಗ ಬಂದಿರೋ ಫಲಾನುಭವಿಗಳಲ್ಲಿ ಎಲ್ಲ ಪಕ್ಷ, ಎಲ್ಲ ಜಾತಿ ಎಲ್ಲರನ್ನೂ ಸಮನಾಗಿ ಕಂಡು ಯೋಜನೆಗಳನ್ನು ರೂಪಿಸಿ ಜನರಿಗೆ ಒಳ್ಳೆಯದು ಮಾಡಬೇಕನ್ನೋದನ್ನು ನಮ್ಮ ಸಿದ್ದರಾಮಯ್ಯವರು ಈ 5 ಯೋಜನೆಗಳಿಂದ ತೋರಿಸ್ಕೊಟ್ಟಿದ್ದಾರೆ. ನನಗನ್ಸುತ್ತೆ ನಮ್ಮ ಸರ್ಕಾರ ನಡೆಯುತ್ತಿರೋದು ಬಸವಣ್ಣನವರ ಮಾತಿನಂತೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ಥರ ಅಂತ ನನಗನ್ಸುತ್ತೆ. ಎಲ್ಲ ಕಷ್ಟದಲ್ಲಿರೋರನ್ನ ಸಂಕಷ್ಟದಿಂದ ಮೇಲೆತ್ತುವ ಕಾರ್ಯವನ್ನು ನಮ್ಮ ಪಕ್ಷ, ನಮ್ಮ ಸರ್ಕಾರ ಮಾಡ್ತಾ ಇದೆ. ಇದರಲ್ಲಿ ಯಾವ ಜಾತಿ, ಜನಾಂಗ, ಪಕ್ಷ ಯಾವುದು ನೋಡ್ತಾ ಇಲ್ಲ. ಇವಾಗ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಇವೆಲ್ಲನೂ ಬರೀ ಕಾಂಗ್ರೆಸ್ ಪಕ್ಷಕ್ಕೆ ಸೀಮಿತ ಆಗಿಲ್ಲ, ಎಲ್ಲರಿಗೂ ಇದು ಹೋಗುತ್ತೆ ಇದು. ಆದ್ರಿಂದ ನಾನು ನಮ್ಮ ಗೌರ್ಮೆಂಟು ಬಸವಣ್ಣನವರ ಮಾತಿನಂತೆ ನಡೆಯುತ್ತೆ ಅಂತ ಹೇಳಕ್ ನಾನು ತುಂಬ ಇಷ್ಟಪಡ್ತೀನಿ. ಇನ್ನು ಇಲ್ಲಿ ಹಕ್ಕು ಪತ್ರಗಳು ಸಾಗರ, ಸೊರಬ, ಹೊಸನಗರ ಮತ್ತು ಈ ಕಡೆ ಭಾಗದಲ್ಲೂ ಸ್ವಲ್ಪ ಇರಬೇಕಂತ ಅನ್ಕೊಂತೀನಿ ಹಕ್ಕು ಪತ್ರಗಳದ್ದು. ನನ್ನ ತಮ್ಮ MLA ಆಗಿದ್ದಾಗ 6,500-7 ಸಾವಿರದಷ್ಟು ಹಕ್ಕು ಪತ್ರಗಳನ್ನು ಅವರು ಕೊಟ್ಟಿದ್ರು. ಈ ಭಾಗದಲ್ಲಿ ಸ್ವಲ್ಪ ನಿಧಾನ ಇನ್ನ ಆಗಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಸೊ ಅದನ್ನ ನಾನು ಅದು ನಿಮಗೆಲ್ಲ ಹಕ್ಕು ಪತ್ರಗಳು ಸಿಕ್ಕುವ ಥರ ಮಾಡೋದ್ರಲ್ಲಿ ನಾನು ನನ್ನ ತಮ್ಮನ ಜೊತೆ, ಅವರು ಮಂತ್ರಿ ಆಗಿರೋದ್ರಿಂದ ಕೆಲಸಗಳು ಸ್ವಲ್ಪ ಈಸಿ ಆಗ್ಬೋದು. ಅದರಿಂದ ನಾನು ಈ ಜವಾಬ್ದಾರಿನ ನಾನು ಗೆದ್ರೆ ಇದನ್ನೆಲ್ಲ ಮಾಡೋದ್ರಲ್ಲಿ ನಾನು ನನ್ನ ತಮ್ಮ ಮತ್ತು ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಒಟ್ಟಿಗೆ.